ಕುಡಿಯಬ್ಯಾಡೋ ನೀನು ಪ್ಯಾಲಿ,
ಏನವಾ?
ಕುಡಿಯಬ್ಯಾಡೋ ನೀನು ಪ್ಯಾಲಿ.
ಏ ಯವ್ವ ನಿಂದ್ರಿಲಿ.
ಹೇಳಪ್ಪ.
ಏನ್ ಎಲ್ಲರೂ ಬರ್ತೀರಿ, ಕುಡಿಯೋರ್ಗೆ ಬೈತೀರಿ, ಕುಡಿಯೋರ್ಗೆ ಅಂತೀರಿ. ಲಾಕ್ಡೌನ್ದೊಳಗೆ ಅದೇ ಕುಡುಕರ್ಲಿಂದ ಎಷ್ಟು ಲಾಭ ಆಗ್ಯದ ಅನ್ನೋದು ಗೊತ್ತದ ನಿಮಗೆ? ಎಲ್ಲರೂ ಹಾಡ್ತೀರಿ, ಎಲ್ಲರೂ ಬರ್ತೀರಿ, ಬರೇ ಕುಡುಕ್ರ ಮ್ಯಾಗ ಅದ. ಎಲ್ಲಿದ ನಿಮ್ಮ ಮಾಸ್ತರನ್ ಕರಿ ಕೇಳಮ್ಮ.
ಬರ್ತಾರ ನಿಂದ್ರಪ್ಪ.
ಬರ್ರಿ ಸರ.
ಏನಾಯ್ತ್ರಿ ಸರ?
ಸರ, ಬರೇ ಕುಡುಕ್ರ ಮ್ಯಾಗ ಬರೀತೀರಿ, ಕುಡುಕ್ರ ಮ್ಯಾಗೆ ಹಾಡೋದು, ಕುಡುಕರಿಗೆ ಬೇಯ್ದಂದಾಗ ನಾವು ಎಷ್ಟರ ವೈದ್ಯಗೇವಪ್ಪ ಭೂಮಿ ಮ್ಯಾಗ ಅಂತ ಕೇಳಕತ್ತೀವಪ್ಪ.
ನಾವು ಕುಡುಕರ ವಿರೋಧಿಗಳಲ್ರಿ ಸರ, ನಾವು ಕುಡಿತದ ವಿರೋಧಿಗಳು.
ಏ ಹೆಂಗ್ರಿಪ್ಪ? ಕುಡಿತದ ವಿರೋಧಿಗಳು.
ಕುಡಿತದಿಂದ ಏನಾಗ್ತದ ಅನ್ನುವಂಥದ್ದನ್ನ ಹಾಡು ಹೇಳಾಕತ್ತೇವೆ ನಾವು.
ಹೌದ್ರಿ.
ಸಾಹಿತ್ಯ ರೂಪದಲ್ಲಿ ನಾವು ಅದನ್ನು ತಿಳಿಸಲಾಕತ್ತೇವೆ ಜನರಿಗೆ. ಕುಡಿತದಿಂದ ಭಾಳ ಕೆಟ್ಟದ್ದಕ್ಕದ ಅನ್ನುವಂಥದ್ದು ನಮ್ಮ ವಾದ ಅದ.
ಏನಾಗ್ಯದ್ರಿಪ್ಪ?
ನೋಡ್ರಿ, ಪೌರಾಣಿಕ ಹಿನ್ನೆಲೆಯಲ್ಲಿ 5 ಮಹಾಪಾಪಗಳನ್ನು ಗುರುತಿಸ್ತಾರೆ
ಎಂತ ಉಪಯೋಗ?
ನೋಡ್ರಿ. ಒಂದು ಬ್ರಹ್ಮಹತ್ಯೆ, ಶಿಶು ಹತ್ಯೆ, ಸ್ತ್ರೀ ಹತ್ಯೆ, ಮೋಸ, ವಂಚನೆ, ಮತ್ತ ಈ ಕುಡಿತ ಅದ್ರೊಳಗೆ ಅದ.
ಹೌದು ಹೌದು ಹೌದ್ರಲ್ಲ, ಹೌದು ಹೌದು. ಇದನ್ನು ಸೇರಿ ಅದ್ರಾಗ ಅದ.
ಹೌದ್ರಿ. ಕುಡಿತವನ್ನು ಯಾಕೆ ಮಹಾಪಾಪಗಳಲ್ಲಿ ಉಲ್ಲೇಖ ಮಾಡಿದ್ರು ಅಂದ್ರ ಅದಕ್ಕೊಂದು ಪೌರಾಣಿಕ ಹಿನ್ನೆಲೆ ಅದ್ರಿ.
ಏನಾದ್ರಿಪ್ಪ
ಒಂದು ಸಣ್ಣ ಉದಾಹರಣೆ ಅದ್ರಿ ಸರ.
ಹೇಳ್ರಲ್ಲ,
ಏನು ಉದಾಹರಣೆ ಅದಂದ್ರಿ, ಈಗ ಒಂದು ಬ್ರಿಟಿಷ್ ಕಾಲದಲ್ಲಿ ಬ್ರಿಟಿಷರು ನಮ್ಮ ದೇಶದಲ್ಲಿ ಬಂದಿದ್ದಾಗ ಒಬ್ಬ ಬಡ ಬ್ರಾಹ್ಮಣ ಇದ್ದ, ಒಂದು ದೇವಸ್ಥಾನದ ಪೂಜಾರಿ ಆಗಿದ್ದ.
ಏನಾಯ್ತ್ರಿಪ್ಪ? ಹೌದು.
ಅಲ್ಲಿ ಒಬ್ಬ ಬ್ರಿಟಿಷ್ ಅಧಿಕಾರಿ ಏನ್ ಮಾಡ್ದ ಅಂದ್ರೆ, ಎಲ್ಲರದೂ ಚಾರಿತ್ರ್ಯ ಹಾಳು ಮಾಡೀನಿ, ಈ ಒಬ್ಬ ಬ್ರಾಹ್ಮಣನ ಚರಿತ್ರೆಯನ್ನು ಕೂಡ ಹಾಳು ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡ್ದ.
ಮುಂದೇನಾಯ್ತ್ರಿಪ್ಪ?
ಸಂಕಲ್ಪ ಮಾಡಿ ಏನು ಮಾಡ್ದ, 4 ವಸ್ತುಗಳನ್ನು ಇಟ್ಟ.
ಹೌದು
ಮೊದಲನೆಯದು ಒಂದು ಸುಂದರವಾದ ಸ್ತ್ರೀ, ಎರಡನೆಯದು ಒಂದು ಹಣ, ಒಡವೆ, ಬಂಗಾರ, ವಜ್ರ, ಆ ಥರ ಒಂದು ವಸ್ತು ಇಟ್ಟ.
ಹೌದ್ರಲ್ಲ, ಎರಡನೇದ್ದು.
ಮೂರನೇದು ಮಾಂಸಾಹಾರ, ಭಕ್ಷ್ಯ ಭೋಜನ, ಅದನ್ನು ಇಟ್ಟ.
ಮತ್ತಿನ್ನ ಎರಡು ಉಳಿದೇವ್ರಿಪ್ಪ.
ಇನ್ನೊಂದು ಇಟ್ಟ, ಒಂದು ಬಾಟ್ಲಿಲಿ ಒಂದು ಸೆರೆಯನ್ನು ತುಂಬಿಟ್ಟ.
ಏನಿಟ್ರನ್ರಿ? ಬಾಟ್ಲಿಯಲ್ಲಿ ಒಂದ್ ಸೆರೆಯನ್ನು ತುಂಬಿಟ್ಟ.
ಬ್ರಿಟಿಷ್ ಅಧಿಕಾರಿ ಬಡ ಬ್ರಾಹ್ಮಣನ ತಲೆಗೆ ಬಂದು ಪಿಸ್ತೂಲ್ ಹಿಡ್ದ.
ಮುಂದೇನಾಯ್ತ್ರಿಪ್ಪ?
ಹಿಡಿದು ಏನಂದ, ನೋಡಪ್ಪ ಬ್ರಾಹ್ಮಣ, ಈ ನಾಲ್ಕು ವಸ್ತುಗಳಲ್ಲಿ ಯಾವುದನ್ನಾದ್ರೂ ಒಂದು ನೀ ಆಯ್ಕೆ ಮಾಡ್ಕೋ, ಇದನ್ನು ಅನುಭವಿಸಲೇಬೇಕು ನೀನು ಅಂದ.
ಬ್ರಾಹ್ಮಣಗ ಬ್ರಿಟಿಷರ್ ಅಂದ್ರು.
ಅಂದಾಗ ಮೊದಲನೇದು ಯಾವ್ದಿತ್ತು? ಸ್ತ್ರೀ ಇತ್ತು.
ಹೌದು.
ಅದಕ್ಕೆ ಬ್ರಾಹ್ಮಣಂದ, ನೋಡ್ರಿ ನಾನು ಬ್ರಹ್ಮಚರ್ಯವನ್ನು ಆಚರಿಸ್ತೀನಿ, ನಾ ಸ್ತ್ರೀಯನ್ನ ಮುಟ್ಟುವುದಿಲ್ಲ ಅಂತ ಹೇಳ್ದ.
ಹೌದ್ರಲ್ಲ. ಹೌದ್ರಲ್ಲ.
ಅದರ ಬದಲಿಗೆ ನಾನು ಸಾಯಿಸಿಬಿಡ್ರಿ ಅಂತ ಹೇಳ್ದ.
ಬರೋಬರಿ ಆದ್ರಿಪ್ಪ.
ಅದಕ್ಕೆ ಆ ಬ್ರಿಟಿಷ್ ಅಧಿಕಾರಿ ಏನು ಮಾಡ್ದ, ಎರಡನೇ ವಸ್ತು ತೋರಿಸ್ದ.
ಏನ್ ಮಾಡ್ದ? ಎರಡನೇ ವಸ್ತು ಏನ್ರಿಪ್ಪ?
ಎರಡನೇ ವಸ್ತು ಏನಿಟ್ಟಿದ್ರಿ ಅಲ್ಲಿ? ವಜ್ರ, ವೈಡೂರ್ಯ, ಬಂಗಾರ, ಬೆಳ್ಳಿ ಇಟ್ಟಿದ್ರು.
ಹೌದು.
ಅದನ್ನು ತಗೋ ಅಂದ. ನನಗೆ ಬ್ಯಾಡ್ರಿ, ಆರತಿ ತಟ್ಟೆಗೆ ಬೀಳುವಂತ ಹಣಕಾಸು ಸಾಕು ನನಗ, ಇದ್ಯಾವುದು ಬೇಡ ಅಂದ.
ಹೌದ್ರಲ್ಲ.
ಆಯ್ತಪ್ಪ, ಮೂರನೇದರೆ ತಗೋ, ಮಾಂಸಾಹಾರ ಭಕ್ಷ್ಯ ಭೋಜನ ಅದ, ತಿಂದು ಮಜಾ ಮಾಡು ಅಂದ.
ಮುಂದೇನಾಯ್ತ್ರಿಪ್ಪ?
ಅದನ್ನೂ ತಗೊಳ್ಳಿಲ್ಲ. ಕೊನೆಗೆ ನಾಲ್ಕನೇದಾಗಿ ಸೆರೆ ಬಾಟ್ಲಿ ಇತ್ತು, ಇದನ್ನಾದರೂ ತಗೋ ಅಂದ.
ಅದಕ್ಕೇನಂದ್ರಿಪ್ಪ?
ಅದನ್ನ ತಗೋ ಅಂದಾಗ ಇದು ನೀರದ ತಿಳ್ಕೊಂಡು ಪಾಪ ಬ್ರಾಹ್ಮಣ ಆ ನೀರನ್ನ ಅಥವಾ ಸೆರೆಯನ್ನ ಕುಡಿದು ಬಿಟ್ಟ. ಕುಡ್ದಾಗ ಈ ನಶೆ ಆಯ್ತು ನೋಡ್ರಿ.
ಮುಂದೇನಾಯ್ತ್ರಿಪ್ಪ?
ನಶೆ ಆದಾಗ ಅವನಿಗೆ ಜೀವ ಚುಟುಟು ಅನ್ನಕತ್ತು.
ಹೌದ್ರಲ್ಲ, ನಿಶೇನೆ ಆಗ್ಯದ.
ಅವಾಗ ಏನು ಮಾಡ್ದ, ನಿಷೇಧದೊಳಗ ಏನು ಸ್ತ್ರೀ ಇದ್ದಳು ಮೊದಲಿಗೆ, ಅವಳನ್ನ ಚುಡಾಯ್ಸಕ್ ಶುರು ಮಾಡ್ದ.
ಹೌದು.
ಆಮೇಲೆ ಅವಳು ಇವನ ಸಿಗ್ನಲ್ಗಳಿಗೆ ಅಥವಾ ಇವನ ಸೂಚನೆಗಳಿಗೆ ಅಕ್ಕಿ ಬಗ್ಲಿಲ್ಲ ಅಥವಾ ಒಪ್ಪಿಗೆ ಕೊಡ್ಲಿಲ್ಲ. ಅವಾಗ ಏನು ಮಾಡ್ದ, ಈ ಹಣ ಮತ್ತು ಒಡವೆಗಳಿದ್ದುವಲ್ಲ, ಇದನ್ನೆಲ್ಲ ತಗೊಂಡೋಗಿ ಆಕಿಗೆ ಆಮಿಷ ಹೊಡೆದ.
ಏನ್ ಮಾಡ್ದನಿಪ್ಪ? ಹೌದ್ರಲ್ಲ.
ಅವಾಗಲೂ ಒಲಿಲಿಲ್ಲ. ಕೊನೆಗೆ ಇವ ಕುಡ್ದಿದ್ ನೋಡ್ರಿ, ನಿಷೇಧಾಗಿದ್ನಲ್ಲ, ಅವಾಗ ಅವನ ನಾಲಿಗೆ ಏನಾಯ್ತು ರೀ, ಒಗರಾಯ್ತು.
ಹೌದ್ರಲ್ಲ. ಏನಾಯ್ತ್ರಿಪ್ಪ?
ಒಂದ್ ಚೂರು ಮಾಂಸಾಹಾರ ತಿಂದು ನೋಡೋಣ ಅಂತೇಳಿ ಅದನ್ನು ತಿಂದ.
ಒಗರಾಗಿ ತಿಂದ.
ಅಂದ್ರ ಇದರ ಅರ್ಥ ಏನಾದ್ರಿ, ಭಾವಾರ್ಥ, ನಶೆಯಲ್ಲಿ ಮಾಡದೇ ಇರುವಂತ ತಪ್ಪುಗಳು ಕೂಡ ಜರುಗ್ತಾವು.
ಏನಾದ್ರಿಪ್ಪ? ಹೌದು.
ಅದಕ್ಕಾಗಿ ಸೆರೆ ಕುಡಿತವನ್ನ 5 ಮಹಾಪಾಪಗಳಲ್ಲಿ ಉಲ್ಲೇಖ ಮಾಡ್ಯಾರ. ಇದೇ ನಮ್ಮದು ಮಾತಲ್ಲ, ನಿಮ್ಮದು ಮಾತಲ್ಲ, ಇದು ಪುರಾಣ ಉಲ್ಲೇಖಿತ ಅದ, ಪುರಾಣದಲ್ಲಿ ಇದರ ಬಗ್ಗೆ ಅದ.
ಹೌದ್ರಲ್ಲ.
ಅದಕ್ಕಾಗಿ ಕುಡಿದು ನಿಮ್ಮ ಸಂಸಾರವನ್ನು ಹಾಳು ಮಾಡ್ಕೋಬೇಡ್ರಿ, ಮತ್ತ ನೀವು ಈ ಸಮಾಜಕ್ಕ ಕಂಟಕ ಆಗಬೇಡ್ರಿ ಅನ್ನುವಂಥದ್ದು ನಮ್ಮ ತಂಗಿ ಹಾಡು ಹೇಳಕತ್ತಾಳ, ಕೇಳೋಣಲ್ರಿ ಸರ್.
ಆಯ್ತ್ರಿಪ್ಪ.
ಕುಡಿಯಬ್ಯಾಡೋ ನೀನು ಪ್ಯಾಲಿ, ಕುಡಿಯಬ್ಯಾಡೋ ನೀನು ಪ್ಯಾಲಿ, ಕುಡಿದು ನೀನು ಹೊಡಿಬ್ಯಾಡೋ ಜೋಲಿ.
ಹೌದವಾ?
ಕುಡಿಯಬ್ಯಾಡೋ ಪ್ಯಾಲಿ, ಕುಡಿದು ಹೊಡಿಯಬ್ಯಾಡೋ ಜೋಲಿ. ಕುಡಿಯಬ್ಯಾಡೋ ಪ್ಯಾಲಿ, ಕುಡಿದು ಹೊಡಿಯಬ್ಯಾಡೋ ಜೋಲಿ.
ಏ ಕುಡಿಯಬೇಡ ನೀನು ಪ್ಯಾಲಿ, ಕುಡಿಯಬೇಡಲೇ ನೀನು ಪ್ಯಾಲಿ, ಕುಡದು ಸಿಕ್ಕಂಗ ಹೊಡಿಬೇಡ ಜೋಲಿ, ಕುಡಿಯಬೇಡ ಪ್ಯಾಲಿ, ಕುಡಿದು ಹೊಡೆಯಬೇಡ ಜೋಲಿ. ಕುಡಿಯಬೇಡ ಪ್ಯಾಲಿ, ಕುಡಿದು ಹೊಡೆಯಬೇಡ ಜೋಲಿ.
ಕುಡಿಯಬ್ಯಾಡೋ ನೀನು ಪ್ಯಾಲಿ, ಕುಡಿಯಬ್ಯಾಡೋ ನೀನು ಪ್ಯಾಲಿ, ಕುಡಿದು ನೀನು ಹೊಡಿಬ್ಯಾಡ ಜೋಲಿ. ಕುಡಿಯಬ್ಯಾಡೋ ಪ್ಯಾಲಿ, ಕುಡಿದು ಹೊಡಿಯಬ್ಯಾಡೋ ಜೋಲಿ. ಕುಡಿಯಬ್ಯಾಡೋ ಪ್ಯಾಲಿ, ಕುಡಿದು ಹೊಡಿಯಬ್ಯಾಡೋ ಜೋಲಿ.
ಏ ಕುಡಿಯಬೇಡ ನೀನು ಪ್ಯಾಲಿ, ಕುಡಿಯಬೇಡ ನೀನು ಪ್ಯಾಲಿ, ಕುಡದು ಸಿಕ್ಕಂಗ ಹೊಡಿಬೇಡ ಜೋಲಿ. ಕುಡಿಯಬೇಡ ಪ್ಯಾಲಿ, ಕುಡಿದು ಹೊಡೆಯಬೇಡ ಜೋಲಿ. ಕುಡಿಯಬೇಡ ಪ್ಯಾಲಿ, ಕುಡಿದು ಹೊಡೆಯಬೇಡ ಜೋಲಿ.
ಶಕ್ತಿ ಉಳುದಿಲ್ಲ ಮೈಯಲ್ಲಿ, ರೊಕ್ಕ ಇಲ್ಲೋ ಜೇಬಲ್ಲಿ.
ಶಕ್ತಿ ಉಳದಿಲ್ಲ ಮೈಯಲ್ಲಿ, ರೊಕ್ಕ ಇಲ್ಲ ಕಿಸೆದಲ್ಲಿ.
ಶಕ್ತಿ ಉಳುದಿಲ್ಲ ಮೈಯಲ್ಲಿ, ರೊಕ್ಕ ಇಲ್ಲೋ ಜೇಬಲ್ಲಿ.
ಶಕ್ತಿ ಉಳದಿಲ್ಲ ಮೈಯಲ್ಲಿ, ರೊಕ್ಕ ಇಲ್ಲ ಕಿಸೆದಲ್ಲಿ.
ಜೋಳ ಗೋಧಿ ಮಾಡಿದಿ ಖಾಲಿ,
ಜೋಳ ಗೋಧಿ ಮಾಡಿದ ಕಾಲಿ,
ಜೋಳ ಗೋಧಿ ಮಾಡಿದಿ ಖಾಲಿ, ಮಡದಿ ಕಿವ್ಯಾಂದು ಮಾರಿ ದಿವಾಲಿ. ಕುಡಿಯಬ್ಯಾಡ ಪ್ಯಾಲಿ, ಕುಡುದು ಹೊಡಿಯಬ್ಯಾಡ ಜೋಲಿ. ಕುಡಿಯಬ್ಯಾಡ ಪ್ಯಾಲಿ, ಕುಡುದು ಹೊಡಿಯಬ್ಯಾಡ ಜೋಲಿ.
ಏ ಕುಡಿಯಬೇಡ ನೀನು ಪ್ಯಾಲಿ, ಕುಡಿಯಬೇಡಲೇ ನೀನು ಪ್ಯಾಲಿ, ಕುಡದು ಸಿಕ್ಕಂಗ ಹೊಡಿಬೇಡ ಜೋಲಿ. ಕುಡಿಯಬೇಡ ಪ್ಯಾಲಿ, ಕುಡಿದು ಹೊಡೆಯಬೇಡ ಜೋಲಿ. ಕುಡಿಯಬೇಡ ಪ್ಯಾಲಿ, ಕುಡದು ಹೊಡೆಯಬೇಡ ಜೋಲಿ.
ಉದ್ರಿ ಮಾಡಿದಿ ಬಾರಲ್ಲಿ, ಮುಸುರಿ ತೊಳೆದಿದಿ ಅವರಲ್ಲಿ.
ಉದ್ರಿ ಮಾಡಿದಿ ಬಾರಲ್ಲಿ, ಮುಸರಿ ತೊಳೆದಿದಿ ಅವರಲ್ಲಿ.
ಉದ್ರಿ ಮಾಡಿದಿ ಬಾರಲ್ಲಿ, ಮುಸುರಿ ತೊಳೆದಿ ಅವರಲ್ಲಿ.
ಉದ್ರಿ ಮಾಡಿದಿ ಬಾರಲ್ಲಿ, ಮುಸುರಿ ತೊಳೆದಿದಿ ಅವರಲ್ಲಿ.
ತುಡುಗ ಮಾಡಲು ಮುರಿದಿದಿ ಕೀಲಿ,
ತುಡುಗ ಮಾಡಲು ಮುರದಿದಿ ಕೀಲಿ,
ತುಡುಗ ಮಾಡಲು ಮುರಿದಿದಿ ಕೀಲಿ, ಮಾಲಕ ಒದ್ದಾನ ಕುಂಡಿಯ ಮ್ಯಾಲಿ. ಕುಡಿಯಬ್ಯಾಡೋ ಪ್ಯಾಲಿ, ಕುಡುದು ಹೊಡಿಯಬ್ಯಾಡೋ ಜೋಲಿ. ಕುಡಿಯಬ್ಯಾಡೋ ಪ್ಯಾಲಿ, ಕುಡುದು ಹೊಡಿಯಬ್ಯಾಡೋ ಜೋಲಿ.
ಕುಡಿಯಬೇಡಲೇ ನೀನು ಪ್ಯಾಲಿ, ಕುಡಿಯಬೇಡ ನೀನು ಪ್ಯಾಲಿ, ಕುಡದು ಸಿಕ್ಕಂಗ ಹೊಡಿಬೇಡ ಜೋಲಿ. ಕುಡಿಯಬೇಡ ಪ್ಯಾಲಿ, ಕುಡಿದು ಹೊಡೆಯಬೇಡ ಜೋಲಿ, ಕುಡಿಯಬೇಡ ಪ್ಯಾಲಿ ಕುಡಿದು ಹೊಡೆಯಬೇಡ ಜೋಲಿ.
ಒದ್ದಿದ್ದು ಮರುತಿ ನಿಶೆಯಲ್ಲಿ ಜಗಳ ತಗದಿಯವರಲ್ಲಿ.
ಒದ್ದಿದ್ದು ಮರತಿ ನಿಷದಲ್ಲಿ ಜಗಳ ತಗದಿದಿ ಅವರಲ್ಲಿ.
ಒದ್ದಿದ್ದು ಮರುತಿ ನಿಶೆಯಲ್ಲಿ ಜಗಳ ತಗದಿ ಮನೆಯಲ್ಲಿ.
ಒದ್ದಿದ್ದು ಮರತಿ ನಿಷೇಧದಲ್ಲಿ ಜಗಳ ತಗದಿದಿ ಮನೆಯಲ್ಲಿ.
ಕಣ್ಣೀರ ತರಿಸಿದಿ ಮಡದಿ ಕಣ್ಣಲ್ಲಿ,
ಕಣ್ಣೀರ ತರಸಿದಿ ಮಡದಿ ಕಣ್ಣಲ್ಲಿ.
ಕಣ್ಣೀರ ತರಿಸಿದಿ ಮಡದಿ ಕಣ್ಣಲ್ಲಿ, ಮಕ್ಕಳು ಅಳತಾವು ದುಃಖದಲ್ಲಿ. ಕುಡಿಯಬ್ಯಾಡ ಪ್ಯಾಲಿ ಕುಡುದು ಹೊಡಿಯಬ್ಯಾಡ ಜೋಲಿ, ಕುಡಿಯಬ್ಯಾಡ ಪ್ಯಾಲಿ ಕುಡುದು ಹೊಡಿಯಬ್ಯಾಡ ಜೋಲಿ.
ಕುಡಿಯಬೇಡ ನೀನು ಪ್ಯಾಲಿ, ಕುಡಿಯಬೇಡ ನೀನು ಪ್ಯಾಲಿ, ಕುಡದು ಸಿಕ್ಕಂಗ ಹೊಡಿಬೇಡ ಜೋಲಿ. ಕುಡಿಯಬೇಡ ಪ್ಯಾಲಿ ಕುಡಿದು ಹೊಡೆಯಬೇಡ ಜೋಲಿ, ಕುಡಿಯಬೇಡ ಪ್ಯಾಲಿ ಕುಡದು ಹೊಡೆಯಬೇಡ ಜೋಲಿ.
ಮಡದಿ ಮಾಡ ತಾಳ ಕೂಲಿ ಮಕ್ಕಳಿಗೆ ಉಣಿಸಿ ಅಂಬಲಿ.
ಮಡದಿ ಮಾಡ ತಾಳಕ್ಕೂಲಿ ಮಕ್ಕಳಿಗೆ ಉಣಸಿ ಅಂಬಲಿ.
ಮಡದಿ ಮಾಡ ತಾಳ ಕೂಲಿ ಮಕ್ಕಳಿಗೆ ಉಣಿಸಿ ಅಂಬಲಿ.
ಮಡದಿ ಮಾಡ ತಾಳಕೂಲಿ ಮಕ್ಕಳಿಗೆ ಉಣಸಿ ಅಂಬಲಿ.
ಪಾಲ ಕೇಳಿದಿನಿ ಅವರ ಬಲ್ಲಿ,
ಪಾಲ ಕೇಳಿದಿನಿ ಅವರಲ್ಲಿ,
ಪಾಲ ಕೇಳಿದಿನಿ ಅವರ ಬಲ್ಲಿ, ಹರಾಮ ತಿಂದು ತಿರುಗಿದಿ ಕಾಲಿ. ಕುಡಿಯಬ್ಯಾಡ ಪ್ಯಾಲಿ ಕುಡುದು ಹೊಡಿಯಬ್ಯಾಡ ಜೋಲಿ, ಕುಡಿಯಬ್ಯಾಡ ಪ್ಯಾಲಿ ಕುಡುದು ಹೊಡಿಯಬ್ಯಾಡ ಜೋಲಿ.
ಕುಡಿಯಬೇಡ ನೀನು ಪ್ಯಾಲಿ, ಕುಡಿಯಬೇಡ ನೀನು ಪ್ಯಾಲಿ, ಕುಡದು ಸಿಕ್ಕಂಗ ಹೊಡಿಬೇಡ ಜೋಲಿ. ಕುಡಿಯಬೇಡ ಪ್ಯಾಲಿ ಕುಡಿದು ಹೊಡೆಯಬೇಡ ಜೋಲಿ, ಕುಡಿಯಬೇಡ ಪ್ಯಾಲಿ ಕುಡಿದು ಹೊಡೆಯಬೇಡ ಜೋಲಿ.
ನೀನು ಬಿದ್ದಿರಗಟ್ಟಿಯಲ್ಲಿ ರೋಗ ತುಂಬಿ ಮೈಯಲ್ಲಿ.
ನೀನು ಬಿದ್ದಿರಗಟ್ಟಿಯಲ್ಲಿ ರೋಗ ತುಂಬಿ ಮೈಯಲ್ಲಿ.
ನೀನು ಬಿದ್ದಿರಗಟ್ಟಿಯಲ್ಲಿ ರೋಗ ತುಂಬಿ ಮೈಯಲ್ಲಿ.
ನೀ ಬಿದ್ದಿರಗಟ್ಟಿಯಲ್ಲಿ ರೋಗ ತುಂಬಿ ಮೈಯಲ್ಲಿ.
ತೂತ ಬಿತ್ತೋ ನಿನ್ನ ಕರುಳಲ್ಲಿ,
ತೂತ ಬಿತ್ತ ನಿನ್ನ ಕರುಳಲ್ಲಿ,
ತೂತ ಬಿತ್ತೋ ನಿನ್ನ ಕರುಳಲ್ಲಿ, ಮಕ್ಕಳು ಮಡದಿ ಅನಾಥರಿಲ್ಲಿ. ಕುಡಿಯಬ್ಯಾಡ ಪ್ಯಾಲಿ ಕುಡುದು ಹೊಡಿಯಬ್ಯಾಡ ಜೋಲಿ, ಕುಡಿಯಬ್ಯಾಡ ಪ್ಯಾಲಿ ಕುಡುದು ಹೊಡಿಯಬ್ಯಾಡ ಜೋಲಿ.
ಏ ಕುಡಿಯಬೇಡ ನಿನ್ನ ಪ್ಯಾಲಿ, ಕುಡಿಯಬೇಡ ನಿನ್ನ ಪ್ಯಾಲಿ, ಕುಡದು ಸಿಕ್ಕಂಗ ಹೊಡಿಬೇಡ ಜೋಲಿ. ಕುಡಿಯಬೇಡ ಪ್ಯಾಲಿ, ಕುಡಿದು ಹೊಡೆಯಬೇಡ ಜೋಲಿ. ಕುಡಿಯಬೇಡ ಪ್ಯಾಲಿ, ಕುಡದು ಹೊಡೆಯಬೇಡ ಜೋಲಿ.
ಹತ್ರಕಾಳ ಗುರುಮನಿ ನಾಡಲ್ಲಿ ಭೀಮಣ್ಣ ಸಣ್ಣ ಶಿಶುವಿಲ್ಲಿ.
ಹತ್ರ ಕಾಳ ಗುರುಮನಿ ನಾಡಲ್ಲಿ ಭೀಮಣ್ಣ ಸಣ್ಣ ಶಿಶು ಇಲ್ಲಿ.
ಹತ್ರಕಾಳ ಗುರುಮನಿ ನಾಡಲ್ಲಿ ಭೀಮಣ್ಣ ಸಣ್ಣ ಶಿಶುವಿಲ್ಲಿ.
ಹತ್ರ ಕಾಳ ಗುರುಮನಿ ನಾಡಲ್ಲಿ ಭೀಮಣ್ಣ ಸಣ್ಣ ಶಿಶು ಇಲ್ಲಿ.
ಬಿಸ್ಮಿಲ್ಲ ಹಾಡಿ ಹೇಳಿ ಸಭದಲ್ಲಿ,
ಮಾರ್ತಂಡ ಹಾಡಿ ಹೇಸಬದಲ್ಲಿ.
ಬಿಸ್ಮಿಲ್ಲ ಹಾಡಿ ಹೇಳಿ ಸಭದಲ್ಲಿ, ಬ್ಯಾಕೋಡೂರ ಉತ್ತುಂಗದಲ್ಲಿ. ಕುಡಿಯಬ್ಯಾಡೋ ಪ್ಯಾಲಿ ಕುಡುದು ಹೊಡಿಯಬ್ಯಾಡೋ ಜೋಲಿ. ಕುಡಿಯಬ್ಯಾಡೋ ಪ್ಯಾಲಿ ಕುಡುದು ಹೊಡಿಯಬ್ಯಾಡೋ ಜೋಲಿ. ಆ.